ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮ್ ಆಗಿದ್ದರಿಂದ ಶಾವಿಗೆ ಉಪ್ಪಿಟ್ಟು ಆದರೆ ಬೇಗ ಆಗುತ್ತೆ ಅನ್ನೋ ರೀಸನ್ಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡೋದು ತುಂಬ ಈಸಿ. ಒಂದು ಕಡಾಯಿನ ಇಟ್ಬಿಟ್ಟು ಕಡಾಯಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜ, ಕರಿಬೇವು, ನಿಮ್ಗೆ ಇಷ್ಟ ಇದ್ದರೆ ಗೋಡಂಬಿನೂ ಸ್ವಲ್ಪ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದಾದಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕಿ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಶಾವಿಗೆ ಉಪ್ಪಿಟ್ಟು ಮಾಡೋದು ತುಂಬ ಈಸಿ. ಟೈಮ್ ಇಲ್ಲದೆ ಇದ್ದಾಗ ವಿತಿನ್ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಶಾವಿಗೆ ಉಪ್ಪಿಟ್ಟನ್ನ ಮಾಡಿ ಮುಗಿಸ್ಬೋದು. ಹಾಗಾಗಿ ಹಾಗಾಗಿ ನಾನು ಟೈಮ್ ಇಲ್ಲದೆ ಇದ್ದಾಗ ಅಥವಾ ಟೈಮ್ ಆಗೋಗಿದೆ ಅನ್ನೋವಾಗ ಈ ಥರ ತಿಂಡಿಗಳನ್ನ ಪ್ರಿಫರ್ ಮಾಡ್ತೀನಿ. ಬೆಳಗ್ಗೆ ಎದ್ದರೆ ಎಲ್ಲರಿಗೂ, ಎಲ್ಲ ಮದರ್ಸ್ಗೂ ಒಂದೇ ಪ್ರಾಬ್ಲಮ್ ಅಲ್ವಾ, ಏನು ತಿಂಡಿ ಮಾಡೋದಪ್ಪ ಬೆಳಗ್ಗೆ ಎದ್ದ ತಕ್ಷಣ, ದಿನ ಒಂದೊಂದು ವೆರೈಟಿ ವೆರೈಟಿ ತಿಂಡಿ ಮಾಡಬೇಕು. ಸೊ ಹಾಗಾಗಿ ಎಲ್ಲೋ ಒಂದೊಂದು ದಿನ ಈ ಥರ ತಿಂಡಿಗಳನ್ನ ಮಾಡ್ಕೊಂಡು ತಿನ್ನೋದು ಸ್ವಲ್ಪ ಈಸಿ ಅನಿಸುತ್ತೆ, ಬೇಗ ಆಗುತ್ತೆ ಅಂತ ಈ ಥರ ತಿಂಡಿಗಳನ್ನ ಪ್ರಿಫರ್ ಮಾಡ್ತೀನಿ. ಈರುಳ್ಳಿ ಬೇಗ ಮೆತ್ತಗಾಗಬೇಕು ಅಂದರೆ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿದ್ರೆ ಬೇಗನೆ ಮೆತ್ತಗಾಗತ್ತೆ. ಈರುಳ್ಳಿ ಮೆತ್ತಗಾದಮೇಲೆ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕ್ಬಿಟ್ಟು ಒಂದೇ ಒಂದು ನಿಮಿಷದಷ್ಟು ಚೆನ್ನಾಗಿ ಫ್ರೈ ಮಾಡಿ ನಾವು ಮೊದಲೇ ಬೇಯಿಸಿಟ್ಕೊಂಡಿರೋ ಅಂತಹ ಶಾವಿಗೆನ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ, ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಸೂಪರಾಗಿರುವಂತಹ ಯಮ್ಮಿಯಾಗಿ ಉದ್ದುದ್ರಾಗಿರುವಂತಹ ಶಾವಿಗೆ ಉಪ್ಪಿಟ್ಟು ಬರೀ ಹದಿನೈದು ನಿಮಿಷದಲ್ಲಿ ರೆಡಿ ಆಗುತ್ತೆ. ನಾವು ಇನ್ನೊಂದು ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ಶಾವಿಗೆನ ಬೇಯೋಕ್ಕಿಟ್ಟಿದ್ದೆ. ಎಣ್ಣೆ ಹಾಕೋದ್ರಿಂದ ಶಾವಿಗೆ ಉದುದ್ರಾಗತ್ತೆ, ಅಂಟಂಟಾಗೋದಿಲ್ಲ ಅನ್ನೋ ರೀಸನ್ಗೆ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇದು ಶಾವಿಗೆನ ತುಂಬ ಹೊತ್ತು ಬೇಯಿಸೋದೇನು ಬೇಕಾಗಿರಲ್ಲ. ಒಂದು ಒಂದು ನಿಮ್ಗೆ ಗೊತ್ತಾಗತ್ತೆ ಒಂದು ಅಂದಾಜಲ್ಲಿ ಒಂದು ಎರಡು ನಿಮಿಷದಷ್ಟು ಕುದಿಯೋ ನೀರಲ್ಲಿ ಬೇಯಿಸ್ಬಿಟ್ರೆ ಸಾಕು, ಅದು ಬೇಗನೆ ಬೆಂದ್ಕೊಳ್ಳುತ್ತೆ. ನಾವು ಜಾಸ್ತಿ ಬೇಯಿಸ್ಬಿಟ್ರೆ ಅದು ಮುದ್ದೆ ಮುದ್ದೆ ಥರ ಆಗುತ್ತೆ, ಆಮೇಲೆ ತಿನ್ನೋಕೆ ಅಷ್ಟೊಂದು ಚೆನ್ನಾಗಿರಲ್ಲ. ಶಾವಿಗೆ ಉಪ್ಪಿಟ್ಟಾಗಿರ್ಬೋದು, ಉಪ್ಪಿಟ್ಟಾಗಿರ್ಬೋದು, ಅಥವಾ ನಾವು ಏನೇ ತಿಂಡಿ ತಿಂದರೂ ಸ್ವಲ್ಪ ಉದುದ್ರಾಗಿದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ತಿಕ್ಕೊಳ್ಳಿ. ಒಂದು ಮುಕ್ಕಾಲು ಬಸಿ ಬೆಂದಿದೆ ಅನ್ನೋವಾಗ ಅದನ್ನು ಸೋಸ್ಕೊಂಡ್ರೆ ಇನ್ನು ಬೇಗ ಉದುದ್ರಾಗಿ ಚೆನ್ನಾಗಾಗತ್ತೆ. ಹಂಗೂ ನೀವು ಒಂದೆರಡು ಸೆಕೆಂಡ್ ಜಾಸ್ತಿ ಬೆಂದುಬಿಡ್ತು ಏನು ಮಾಡೋದಪ್ಪ ಅಂದರೆ, ನೀವು ಇಮ್ಮಿಡಿಯೇಟಾಗಿ ಬೆಂದಿದ ತಕ್ಷಣ ಫ್ಲೇಮ್ ಆಫ್ ಮಾಡಿದ ತಕ್ಷಣ ಅದನ್ನ ತೆಗೆದ್ಬಿಟ್ಟು ತಣ್ಣೀರಿಗೆ ಹಾಕಿ ತೊಳೆದ್ಬಿಟ್ರೆ ಬೇಗ ಅದರದ್ದು ಕಾವು ಕಮ್ಮಿ ಆಗಿಬಿಟ್ಟು ಅಲ್ಲಿಗೆ ಅದು ಬೇಯ್ಕೊಳ್ಳೋದು ಸ್ಟಾಪ್ ಆಗುತ್ತೆ. ಆವಾಗ ತಣ್ಣೀರಲ್ಲಿ ತೊಳೆಯೋದ್ರಿಂದನೂ ಅದರ ನೀರನ್ನ ಚೆನ್ನಾಗಿ ಶೋಧಿಸಿದ್ರೆ ಉದುದ್ರಾಗಿರುವಂಥ ಶಾವಿಗೆ ಸಿಗತ್ತೆ. ಸೊ ಶಾವಿಗೆ ಉಪ್ಪಿಟ್ಟೆಲ್ಲ ತಿನ್ಕೊಂಡಿದ್ದಾದಮೇಲೆ ಬಾಕ್ಸಿಗೆಲ್ಲ ಕಳಿಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದಾದಮೇಲೆ ನೆಕ್ಸ್ಟ್ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ.
ನೀವು ನೋಡ್ತಾ ಇದ್ದೀರಲ್ಲ, ನಿನ್ನೆ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು, ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಇವತ್ತು ಅದನ್ನೆಲ್ಲ ಅನ್ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ನಿಮಗೆ ಶಾಪಿಂಗ್ ಹೋಗಿದ್ದ ವೀಡಿಯೋನ ಶೇರ್ ಮಾಡಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ನಿನ್ನೆ ವೀಡಿಯೋದಲ್ಲಿ ಏನೇನು ಶಾಪ್ ಮಾಡಿದ್ವಿ ಅಂತ ಏನು ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ. ಬಟ್ ಶಾಪಿಂಗ್ ಹೋಗಿರೋ ವೀಡಿಯೋಗಳನ್ನ, ಚಿಕ್ಕಪೇಟೆ ವೀಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಚಿಕ್ಕಪೇಟೆಯಿಂದ ಬರ್ತಾ ಡಿ ಮಾರ್ಟ್ಗೆ ಹೋಗ್ಬಿಟ್ಟು ಸ್ವಲ್ಪ ಗ್ರೋಸರಿಗಳನ್ನ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಅದ್ರ ವೀಡಿಯೋನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಏನೇನು ತಂದಿದ್ದೀನಿ, ಎಷ್ಟು ತಂದಿದ್ದೀನಿ, ಎಷ್ಟು ಖರ್ಚಾಯಿತು, ಎಲ್ಲದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಚಿಕ್ಕಪೇಟೆದು ವಿಡಿಯೋ ಹೇಳಬೇಕು ಅಂದರೆ ಚೆನ್ನಾಗಿತ್ತು. ಮೇಯ್ನ್ ವೆದರ್ ಚೆನ್ನಾಗಿತ್ತು. ಸೊ ಹಾಗಾಗಿ ನಮಗೆ ಸ್ವಲ್ಪ ಶಾಪ್ ಮಾಡೋಕ್ಕೆ ಈಸಿ ಆಯಿತು. ತುಂಬ ರಶ್ ಇತ್ತು, ಶನಿವಾರ ಆಗಿದ್ದರಿಂದ ಸ್ವಲ್ಪ ಜಾಸ್ತಿನೇ ರಶ್ ಇತ್ತು ಅಂತ ಹೇಳ್ಬೋದು. ಎಲ್ಲರೂ ಶನಿವಾರ ಭಾನುವಾರಕ್ಕೋಸ್ಕರ ಹೊರಗಡೆ ಹೋಗಿ ಶಾಪಿಂಗ್ ಮಾಡಬೇಕು ಅಂತ ಕಾಯ್ತಾ ಇರ್ತಾರಲ್ವ, ಹಾಗಾಗಿ ಶನಿವಾರ ಭಾನುವಾರ ಸ್ವಲ್ಪ ಶಾಪಿಂಗ್ ಮಾಡೋದನ್ನು ನಾವು ಅವಾಯ್ಡ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅನ್ಕೋತೀನಿ. ಯಾಕಂದರೆ ಅಷ್ಟಾಗಿ ಶಾಪಿಂಗ್ ಮಾಡೋಕ್ಕೆ ಏನು ಆಗೋದಿಲ್ಲ, ಅಲ್ಲಿ ತುಂಬಾ ರಶ್ ಇರುತ್ತೆ. ಏನೇನೋ ತಂದ್ಕೋಬೇಕು ಅಂತ ಹೋಗಿರ್ತೀವಿ, ಆದರೆ ಅಲ್ಲಿ ಜಾಸ್ತಿ ಏನೂ ತೊಗೊಳಕ್ಕಾಗಲ್ಲ. ಆ ಜನಗಳ ಮಧ್ಯೆ ನುಗ್ಕೊಂಡು ಹೋಗೋಕ್ಕೆ ಆಗೋದಿಲ್ಲ, ಸ್ವಲ್ಪ ಹಿಂಸೆ ಆಗುತ್ತೆ. ಅದರಲ್ಲೂ ಮಕ್ಳನ್ನ ಕರ್ಕೊಂಡು ಹೋದ್ರಂತೂ ಸ್ವಲ್ಪ ಜಾಸ್ತಿನೇ ಕಷ್ಟ ಅಂತ ಅನ್ನಿಸ್ಬೋದು. ಸೊ ಹಾಗಾಗಿ ನೀವು ಮಕ್ಳ ಜೊತೆ ಹೋಗಬೇಕು ಅಂತ ಅಂದರೆ ನೀವು ಯಾವಾಗ ಫ್ರೀ ಇರ್ತೀರ, ಶನಿವಾರ ಭಾನುವಾರ ಬಿಟ್ಬಿಟ್ಟು ನೆಕ್ಸ್ಟ್ ಡೇ ಹೋದರೆ ನಿಮಗೆ ಶಾಪಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ, ಈಸಿಯಾಗಿ ಶಾಪಿಂಗ್ ಮಾಡ್ಕೊಂಡು ಬರ್ಬೋದು. ಈಗ ನಾನು ನಿನ್ನೆ ತಂದಿರೋ ಬಟ್ಟೆಗಳನ್ನೆಲ್ಲ ನಿಮ್ಮ ಜೊತೆ ಫಸ್ಟು ತೋರಿಸ್ತಾ ಇದ್ದೀನಿ. ಇವಾಗ ನಾನು ತೋರಿಸ್ತಿದ್ದೀನಲ್ಲ ಕ್ಯಾಟ್ಲಾಗಲ್ಲಿ, ಈ ಡ್ರೆಸ್ನ ನಾನು ತೊಗೊಂಡು ಬಂದೆ. ಇದು ನನ್ನ ಮಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಇಲ್ಲಿವರೆಗೂ ಅವಳಿಗೆ ವೆಸ್ಟರ್ನ್ ವೇರ್ನ ಟ್ರೈ ಮಾಡೇ ಇರಲಿಲ್ಲ, ಹೇಗೆ ಕಾಣುತ್ತೆ ಅಂತ ಗೊತ್ತಿರಲಿಲ್ಲ. ಬರೀ ಫ್ರಾಕ್ಗಳು, ಹೆಣ್ಮಕ್ಳು ಅಂದರೆ ಗೊತ್ತಲ್ವ ನಿಮಗೆ, ಫ್ರಾಕು ಅಥವಾ ಲಂಗ ದಾವಣಿ, ಲಂಗ ಜಾಕೆಟ್ ಈ ಥರನೇ ಪ್ರಿಫರ್ ಮಾಡ್ತೀವಿ. ಏಕೆಂದರೆ ಹೆಣ್ಮಕ್ಳುಗಳು ಮುದ್ದು ಮುದ್ದಾಗಿ ಅಂಥ ಬಟ್ಟೆಲೇ ಚೆನ್ನಾಗಿ ಕಾಣಿಸ್ತಾರೆ. ನೀವು ಎರಡು ಮೂರು ಸಾವಿರ ರೂಪಾಯಿ ಕೊಟ್ಟು ವೆಸ್ಟರ್ನ್ ವೇರ್ ಹಾಕಿದ್ರೂ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಅದಕ್ಕೆ ನಾನು ಯಾವಾಗಲೂ ಜಾಸ್ತಿ ಫ್ರಾಕ್ಗಳು, ಉದ್ದ ಲಂಗ, ಲಂಗ ಬ್ಲೌಸು ಈ ಥರನೇ ಪ್ರಿಫರ್ ಮಾಡ್ತೀನಿ. ಫಸ್ಟ್ ಟೈಮ್ ಅವಳು ಇಷ್ಟಪಟ್ಲು, ಆಮೇಲೆ ನೋಡೋಣ ಟ್ರೈ ಮಾಡೋಣ, ಇನ್ನು ಮುಂದಕ್ಕೆ ಹಾಕಲೇಬೇಕಲ್ವ ಅಂತ ವೆಸ್ಟರ್ನ್ ವೇರ್ಗೆ ಹೋಗಿದ್ದೆ. ಇದಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿರೋದು ಸಿಕ್ತು. ಅವಳಿಗೆ ಏನಂದರೆ ನಾನು ಒಂದು ಸಲನೂ ಟ್ರೈ ಮಾಡಿರಲಿಲ್ವಲ್ಲ ವೆಸ್ಟರ್ನ್ ವೇರ್, ಅವಳನ್ನೇ ಕರ್ಕೊಂಡೋಗಿ ಅವಳಿಗೆ ಹಾಕಿ ಅವಳಿಗೆ ಸೂಟ್ ಆಗುತ್ತಾ ಇಲ್ವಾ ಅಂತ ನೋಡಿ ತೊಗೊಂಡು ಬರಬೇಕು. ಯಾಕಂದರೆ ಅವಳು ತುಂಬ ಸಣ್ಣ ಇದ್ದಾಳೆ, ಸಣ್ಣ ಇರೋದ್ರಿಂದ ಅವಳಿಗೆ ಎಲ್ಲ ವೆಸ್ಟರ್ನ್ ವೇರ್ಗಳು ಅಷ್ಟಾಗಿ ಚೆನ್ನಾಗಿ ಕಾಣಿಸೋದಿಲ್ಲ, ಮತ್ತು ಎಲ್ಲ ಫ್ರಾಕುಗಳು ಕೂಡ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಅಲ್ಲಿ ಹಾಕಿ ನಾವು ಹೇಗೆ ಸ್ಯಾರಿಗಳನ್ನ ಮೈಮೇಲೆ ಹಾಕಿ ವೇರ್ ಮಾಡಿ ನೋಡ್ತೀವೋ ಅದೇ ಥರ ಅವಳಿಗೆ ಹಾಕಿ ವೇರ್ ಮಾಡಿ ನೋಡಿ ಚೆನ್ನಾಗಿ ಕಂಡ್ರೆ ಅಷ್ಟೇ ತೊಗೊಬರ್ಬೇಕು. ನಾನು ಫಸ್ಟು ತೋರಿಸಿದ್ನಲ್ಲ ಅದು ವೆಸ್ಟರ್ನ್ ವೇರು, ಅದಕ್ಕೆ ನಾವು ತೌಸಂಡ್ ಟೂ ಫಿಫ್ಟಿ ಏನೋ ಕೊಟ್ವಿ. ಇದಕ್ಕೆ ಇದು ನೋಡ್ತಿದ್ದೀರಲ್ಲ, ಇದು ನನಗೆ ಲೈಕ್ ತುಂಬಾ ಇಷ್ಟ ಆಯಿತು.
ನಾನು ಅಂದ್ಕೊಂಡೋಗಿದ್ದೆ ಈ ಸಲ ಉದ್ದ ಲಂಗ ತರಬಾರ್ದು, ಏಕೆಂದರೆ ಅವಳ ಹತ್ರ ಜಾಸ್ತಿ ಕಲೆಕ್ಷನ್ಸ್ ಅದೇ ಇದೆ. ಉದ್ದ ಲಂಗ, ಫ್ರಾಕ್ಗಳು, ಗೌನ್ಗಳು ಈ ಥರನೇ ಜಾಸ್ತಿ ಕೊಡಿಸ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಇವಾಗ ಮನೆಯಿಂದನೇ ಡಿಸೈಡ್ ಮಾಡ್ಕೊಂಡು ಹೋಗಿದ್ದೆ ನಾನು, ಈ ಸಲ ಉದ್ದ ಲಂಗ ತಗೊಬರ್ಬಾರ್ದು ಅಂತ. ಆದರೆ ಅಮ್ಮಂದಿರಿಗೆ ಹೇಗೆ ಹೇಳಿ, ಮಕ್ಕಳು ಯಾವುದ್ರಲ್ಲಿ ಯಾವಾಗಲೂ ಮುದ್ದಾಗಿ ಕಾಣಿಸ್ತಿರ್ತಾರೋ ಅದನ್ನೇ ಪದೇ ಪದೇ ಕೊಡಿಸ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಈ ಥರ ಕಾಂಬಿನೇಷನ್, ಈ ಥರ ಕಲರಲ್ಲಿ ಅವಳ ಹತ್ರ ಒಂದು ಇರಲಿಲ್ಲ. ಆಮೇಲೆ ನಾವು ನೋಡ್ಕೊಳ್ಳಿಲ್ಲ. ನಾನು ಫಸ್ಟ್ ತಂದಿರೋದು ವೈಟ್ ಆ್ಯಂಡ್ ಪರ್ಪಲ್ಲು, ಇದು ಸಮೇತ ವೈಟ್ ಆ್ಯಂಡ್ ಪರ್ಪಲ್ಲು. ನಾನು ಮನೆಗೆ ಬಂದಮೇಲೆ ನೋಡ್ತಾ ಇದ್ದೀನಿ, ಎರಡು ವೈಟ್ ಆ್ಯಂಡ್ ಪರ್ಪಲಲ್ಲೇ ತಂದ್ವಲ್ಲ ಅಂತ. ಬಟ್ ಆಮೇಲೆ ನಮ್ಮ ಮನೆಯವ್ರು ಹೋಗಲಿ ಬಿಡು, ಅದು ವೆಸ್ಟರ್ನ್ ವೇರ್ ಅಲ್ಲ, ರೆಗ್ಯುಲರ್ ಯೂಸ್ ಮಾಡ್ಬೋದು, ಇದು ಕಲರ್ ಅವಳ ಹತ್ರ ಕಾಂಬಿನೇಷನ್ ಇರಲಿಲ್ಲ, ಏನಾದರೂ ಫಂಕ್ಷನ್ ವೇರ್ ಮಾಡ್ಬೋದು ಅಂತ. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ, ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾಳೆ. ಇದಕ್ಕೆ ಸ್ವಲ್ಪ ನಾವು ಕೊಟ್ಟಿದ್ದು ಹೈ ಪ್ರೈಸೇ ಅಂತ ಅನ್ನಿಸ್ತು. ಬಟ್ ಇವಾಗಂತೂ ಮಕ್ಕಳ ಬಟ್ಟೆ ಅಂತೂ ಮಾತಾಡ್ಸಂಗೆ ಇಲ್ವಲ್ಲ, ದೊಡ್ಡವ್ರಿಗಾದ್ರೂ ಅಟ್ಲೀಸ್ಟ್ ಒಂದು ಸೀರೆನಾದರೂ ತೊಗೋಬೋದು. ಮಕ್ಳುಗಳಿಗೆ ಬಟ್ಟೆ ಶಾಪಿಂಗ್ ಮಾಡೋದು ತುಂಬಾ ಕಷ್ಟ. ಯಾಕಂದರೆ ಒಂದು ಸಾವಿರ ರೂಪಾಯಿಗೆ ಎರಡು ಸಾವಿರ ರೂಪಾಯಿಗೆಲ್ಲ ಬಟ್ಟೆಗಳು ಸಿಗೋದೇ ಕಷ್ಟ. ಒಳ್ಳೊಳ್ಳೆ ತೊಗೊಳ್ತೀನಿ ಅಂದರೆ ಎಲ್ಲದೂ ಎರಡು ಸಾವಿರ ರೂಪಾಯಿ ಮೇಲೇ ಇದೆ. ಸೊ ಹಾಗಾಗಿ ಇದಕ್ಕೆ ನಾನು ಕೊಟ್ಟಿದ್ದು ಓಕೆ ಅಂತಲೇ ಅನ್ನಿಸ್ತು. ಬಟ್ ಶಾಪ್ ಶಾಪಲ್ಲಿ ನೋಡಿದಾಗ ಅವಳಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸ್ತು. ಸೊ ಹಾಗಾಗಿ ನಾನು ತೊಗೊಂಡು ಬಂದೆ. ಆಮೇಲೆ ಗೊತ್ತಾಯಿತು ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತೇನೋ ಅಂತ. ಬಟ್ it's okay, ಚೆನ್ನಾಗಿ ಕಾಣಿಸ್ತಿದ್ದಾಳಲ್ಲ ಅಂತ ಅಂದ್ಕೊಂಡೆ. ನೀವು ನೋಡ್ತಿರ್ಬೋದು ಅದ್ರ ಮೇಲೆ ಎಷ್ಟು ರೇಟ್ ಇದೆ ಅಂತ. ಹತ್ತತ್ರ ನಾ ಐವತ್ತು ರೂಪಾಯಿ ಕಮ್ಮಿ ನಾಲ್ಕು ಸಾವಿರ ಅದಕ್ಕೆ. ಆದರೆ ನಾವು ಅದಕ್ಕೆ ನಾಲ್ಕು ಸಾವಿರ ಕೊಡಲಿಲ್ಲ, ನಾವು ಅದಕ್ಕೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಏನೋ ಕೊಟ್ವಿ ಅಷ್ಟೇ. ಚಿಕ್ಕಪೇಟೆಯಲ್ಲಿ ಎಷ್ಟು ಮೋಸ ಮಾಡ್ತಾರೆ ಅಂತ ನೀವು ನೋಡ್ಬೋದು. ಅದ್ರ ಮೇಲೆ ಎಮ್ ಆರ್ ಪಿ ನಾಲ್ಕು ಸಾವಿರ ಇದೆ. ನೀವು ಬಾರ್ಗಿನ್ ಮಾಡಲಿಲ್ಲ ಅಂದರೆ ಅಷ್ಟು ಕೊಟ್ಟರೆ ಅಷ್ಟನ್ನು ಇಸ್ಕೋತಾರೆ. ನಾವು ತುಂಬ ಬಾರ್ಗೇನ್ ಮಾಡಿ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ತೊಗೊಂಡು ಬಂದ್ವಿ. ಇದು ನಾನು ತೊಗೊಂಡು ಬಂದಿದ್ದು ಸುದರ್ಶನಲ್ಲಿ ಸ್ಯಾರಿ. ಇದು ತುಂಬ ಚೆನ್ನಾಗಿದೆ. ನಿಮಗೆ ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಈ ಕಲರ್ ಒಂದೂ ಇರಲಿಲ್ಲ, ಸೊ ಹಾಗಾಗಿ ತೊಗೊಂಡು ಬಂದೆ. ಡಾರ್ಕ್ ಗ್ರೀನ್ ಮತ್ತು ಮರೂನ್ ಫುಲ್ ಸ್ಯಾರಿ ಇದೆ. ನೀವಲ್ಲಿ ಡಿಸೈನ್ ಸ್ಯಾರಿ ಫುಲ್ ಏನು ನೋಡ್ತಿದ್ದೀರ ಅದು ಸ್ಯಾರಿ ಫುಲ್ ಇದೆ. ಬಾರ್ಡ್ರಲ್ಲಿ ಗ್ರೀನ್ ಕಲರ್ ಇದೆ, ಎರಡೂ ಸೈಡ್ ಬಾರ್ಡ್ರ್ ಇದೆ. ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೆ. ಇದನ್ನು ನೋಡ್ತಿದ್ದೀರಲ್ಲ ಈ ಸ್ಯಾರಿ ನಾನು ಎರಡನೇ ಸ್ಯಾರಿ ತೊಗೊಂಡಿದ್ದು. ಇದಂತೂ ನನಗೆ ಫಸ್ಟು ತೊಗೊಂಡಿದ್ದ ಸ್ಯಾರಿಗಿಂತ ತುಂಬಾ ಇಷ್ಟ ಆಯಿತು. ನನಗೆ ಆ ಥರ ಬಾರ್ಡರ್ ಸ್ಯಾರಿಗಳಿಗಿಂತ ಈ ಥರ ಲೈಟ್ ವೆಯ್ಟ್ ಆಗಿರೋ ಸ್ಯಾರಿಗಳು ತುಂಬಾ ಇಷ್ಟ ಆಗುತ್ತೆ. ಇದು ಒಂಥರ ನವಿ ಬ್ಲೂ ಅಲ್ಲಿ ಸಿಲ್ವರ್ ಕಲರ್ ಜರಿ ಇದೆ. ಇದು ಸ್ಯಾರಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಸೆರಗು ತುಂಬಾ ಇಷ್ಟ ಆಯಿತು. ಈ ಕಲರ್ ಕೂಡ ನನ್ನ ಹತ್ರ ಒಂದೂ ಇರಲಿಲ್ಲ, ಹಾಗಾಗಿ ತೊಗೊಂಡು ಬಂದೆ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಬಟ್ ಅದ್ರದ್ದು ಸ್ಯಾರಿ ಫುಲ್ಲು ನೆಕ್ಕಿ ಇದೆ, ಚಿಕ್ಕ ಚಿಕ್ಕದು ಸಿಲ್ವರ್ ಕಲರ್ ನೆಕ್ಕಿ ಇದೆ. ತುಂಬಾ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದಕ್ಕೆ ಅರೌಂಡ್ ನಾವು ತೌಸಂಡ್ ಒಂದು ನಿಮಿಷ ಬಿಲ್ ನೋಡಿಬಿಟ್ಟು ಹೇಳ್ತೀನಿ. ತೌಸಂಡ್ ತ್ರೀ ಏಯ್ಟಿ ಕೊಟ್ವಿ. ಯಾಕಂದರೆ ಸುದರ್ಶನಲ್ಲಿ ಬಾರ್ಗೇನ್ ಮಾಡೋ ಹಾಗಿಲ್ಲ, ಅಲ್ಲಿ ಫಿಕ್ಸ್ ಇರುತ್ತೆ, ಅದರ ಮೇಲೇ ರೇಟ್ ಇರುತ್ತೆ. ನಾವು ಅಲ್ಲಿ ಕೌಂಟ್ರುಗಳಿರುತ್ತೆ, ನೀವು ನೋಡಿರ್ತೀರ, ನಿಮಗೆ ಗೊತ್ತಿರುತ್ತೆ. ಅದ್ರ ಮೇಲೆ ನಾವು ರೇಟ್ಗಳನ್ನ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಅದೆಲ್ಲ ಆಗಿದ್ದಾದಮೇಲೆ ಚಿಕ್ಕಪೇಟೆಲ್ಲ ನಾವು ಇಷ್ಟೇ ಬಟ್ಟೆನ ಶಾಪಿಂಗ್ ಮಾಡೋಕ್ಕಾಗಿದ್ದು, ಇನ್ನೂ ತುಂಬ ಮಾಡೋಕ್ಕಾಗಲೇ ಇಲ್ಲ. ಯಾಕಂದರೆ ತುಂಬಾ ರಶ್ ಇತ್ತು. ನಾನು ಅಂದ್ಕೊಂಡೆ ನನ್ನ ಮಗನಿಗೆ ಸ್ವಲ್ಪ ಬಟ್ಟೆಗಳನ್ನ ತೊಗೋಬೇಕು, ಸ್ವಲ್ಪ ಟಾಪ್ಸ್ಗಳನ್ನ ತೊಗೋಬೇಕು ಅಂತ. ಯಾಕಂದರೆ ಸುದ ಚಿಕ್ಕಪೇಟೆಗೆ ಹೋಗೋದೇ ಸ್ವಲ್ಪ ಕಮ್ಮಿ, ನಾವು ತುಂಬ ರೇರು. ಹೋದಾಗಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಲೆಗ್ಗಿನ್ನು ಅಥವಾ ಆ ಸ್ಯಾರಿಗೆ ಹೊಸ ಸ್ಯಾರಿ ತೊಗೊಳಲ್ಲ, ಆ ಸ್ಯಾರಿಗೆ ಪೇಟಿಕೋಟ್ ಕೂಡ ತೊಗೋಬೇಕಿತ್ತು. ಆದರೆ ಏನೂ ತೊಗೊಳಕ್ಕಾಗಲೇ ಇಲ್ಲ. ತುಂಬ ರಶ್ ಇದ್ದಿದ್ದರಿಂದ ಸರಿ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಬಂದಾಗ ತೊಗೊಳ್ಳೋಣ ಅಂತ ಹಾಗೆ ವಾಪಸ್ ಬಂದ್ವಿ. ಆಮೇಲೆ ಡಿ ಮಾರ್ಟಿಗೆ ಕೂಡ ಹೋಗಬೇಕಿತ್ತು. ಡಿ ಮಾರ್ಟಲ್ಲಿ ಗ್ರೋಸರಿ ಶಾಪಿಂಗ್ ಮಾಡಬೇಕಿತ್ತು. ನಾನು ಮಂತ್ಲಿ ಗ್ರೋಸರಿ ಶಾಪಿಂಗ್ ಅಂತ ಏನು ಮಾಡಲ್ಲ, ಯಾವಾಗಾವಾಗ ಮನೇಲಿ ಯಾವ ವಸ್ತುಗಳು ಖಾಲಿ ಆಗುತ್ತೋ ಅದನ್ನು ತರಿಸ್ಕೋತೀನಿ. ಆದರೆ ಈ ಸಲ ತುಂಬ ದಿನದಿಂದ ಗ್ರೋಸರಿ ಶಾಪಿಂಗ್ ಮಾಡಿರಲಿಲ್ಲ, ತರಿಸಿರ್ಲಿಲ್ಲ. ಯಾಕಂದರೆ ನಮ್ಮ ಮನೆಯವ್ರಿಗೆ ಟೈಮ್ ಇರಲಿಲ್ಲ ಹೋಗೋಕ್ಕೆ, ರಜೆ ಕೂಡ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ರಜೆ ಬರಲಿ, ರಜೆ ಬಂದಿದ್ದ ದಿನ ಎಲ್ಲರೂ ಹೋಗಿ ಒಟ್ಟಿಗೆ ಎಲ್ಲದನ್ನು ಒಂದಿನ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ದಿನಸಿ ಐಟಮ್ ತರಿಸಿರ್ಲಿಲ್ಲ. ಇದು ಮಂತ್ಲಿ ಶಾಪಿಂಗ್ ಅಂತಲೂ ಹೇಳ್ಬೋದು. ನನಗೆ ಒಂದು ತಿಂಗಳಿಗಿಂತ ಜಾಸ್ತಿನೇ ಬರುತ್ತೆ. ಯಾಕಂದರೆ ನಾವು ಇರೋದೇ ನಾಲ್ಕು ಜನ ಮನೇಲಿ, ಅದರಲ್ಲಿ ಇಬ್ಬರು ಮಕ್ಳುಗಳು, ಮಕ್ಳುಗಳು ತಿನ್ನೋದು ಅಷ್ಟರಲ್ಲೇ ಇರುತ್ತೆ, ಇನ್ನು ಮೇಯ್ನು ನಾವಿಬ್ಬರೇ. ಸೊ ಹಾಗಾಗಿ ಇದು ಕೆಲವು ಒಂದು ತಿಂಗಳಿಗಿಂತ ಬೇಗನೆ ಖಾಲಿ ಆಗ್ಬೋದು ಅಥವಾ ಒಂದು ತಿಂಗಳಿಗಿಂತ ಜಾಸ್ತಿನೇ ಬರ್ಬೋದು. ನಾನು ಮಧ್ಯದಲ್ಲಿ ಏನಾದರೂ ಖಾಲಿ ಆಗಿದ್ದರೆ ಹಾಗೆ ತರಿಸ್ಕೋತೀನಿ. ತಿಂಗಳ ತಿಂಗಳ ಶಾಪಿಂಗ್ ಅಂತ ಏನು ಹೋಗೋದಿಲ್ಲ. ತಿಂಗಳ ತಿಂಗಳ ಶಾಪಿಂಗ್ ಹೋಗಿ ಹೇಗೆ ಅದನ್ನು ಮೇಂಟೈನ್ ಮಾಡಬೇಕಂತಲೇ ಗೊತ್ತಿಲ್ಲ ನನಗೆ ಒಂದು ಸಲನೂ. ಸೊ ಹಾಗಾಗಿ ಏನೇನು ಖಾಲಿಯಾಗಿತ್ತು ಅದನ್ನು ಅಷ್ಟನ್ನೇ ಎಷ್ಟೆಷ್ಟು ಬೇಕು ಅಂತ ನೋಡ್ಕೊಂಡು ತೊಗೊಂಡು ಬಂದಿದ್ದೀನಿ. ನಾನು ಲಾಸ್ಟಲ್ಲಿ ಇಟ್ನಲ್ಲ, ಅದು ಐದು ಕೆ ಜಿ ಗೋಧಿ. ನಾವು ಗೋಧಿ ಹಿಟ್ಟನ್ನು ತರಲ್ಲ, ಗೋಧಿನ ತರಿಸ್ಬಿಟ್ಟು ಮಿಲ್ ಮಾಡಿಸ್ತೀವಿ. ಸೊ ಹಾಗಾಗಿ ಇಷ್ಟೊಂದು ತೊಗೊಂಡು ಬಂದೆ. ಇಷ್ಟಕ್ಕೆ ಎಷ್ಟು ಬಿಲ್ ಆಯಿತು ಗೊತ್ತಾ? ನಿಮ್ಗೆ ಲಾಸ್ಟಲ್ಲಿ ಹೇಳ್ತೀನಿ ಇಷ್ಟಕ್ಕೆ ಎಷ್ಟು ಬಿಲ್ ಆಯಿತು, ಡಿ ಮಾರ್ಟಲ್ಲಿ ಏನು ಶಾಪಿಂಗ್ ಮಾಡಿದ್ವಿ ಅಂತ. ಡಿ ಮಾರ್ಟಲ್ಲಿ ಗ್ರೋಸರಿ ಶಾಪಿಂಗ್ ಮಾಡಿದ್ದಾದಮೇಲೆ ಸ್ವಲ್ಪ ಎಕ್ಸ್ಟ್ರಾ ಶಾಪಿಂಗ್ ಕೂಡ ಇತ್ತು. ನನಗೆ ದೋಸೆ ತವ ಹಾಳಾಗ್ಬಿಟ್ಟಿತ್ತು ನನ್ನ ಹತ್ರ ಇದ್ದಿದ್ದು. ಸೊ ಹಾಗಾಗಿ ಹೊಸ ದೋಸೆನ ದೋಸೆ ತವ ತೊಗೊಂಡು ಬಂದ್ವಿ. ಯಾವಾಗಲೂ ಪ್ರೆಸ್ಟೀಜ್ನೇ ತೊಗೋತೀನಿ, ಬಟ್ ಈ ಸಲ ನೋಡೋಣ ಪಿಜನ್ ತೊಗೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಯಾಕೆಂದರೆ Prestige almost thousand two hundred ಏನೋ ಇತ್ತು, ಆಫರ್ ಹೋಗ್ಬಿಟ್ಟು ತೌಸಂಡ್ ಒನ್ ಫಿಫ್ಟಿ ಏನೋ ಇತ್ತು ಡಿ ಮಾರ್ಟಲ್ಲಿ. ಸೊ ಹಾಗಾಗಿ ನೋಡೋಣ, ಅಷ್ಟೊಂದು ಇನ್ವೆಸ್ಟ್ ಯಾಕೆ ಮಾಡೋದು ಅಂತ ಅವಾಗಲ್ವಾ. ಈ ಸಲ ಇದ್ರಲ್ಲಿ ನೋಡೋಣ, ಇದರಲ್ಲಿ ಏನಾದರೂ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಫೈವ್ ಫಾರ್ಟಿ ನೈನ್ ಏನೋ, ಅಂದರೆ ಫೈವ್ ಫಿಫ್ಟಿ ಬಿತ್ತು ಅಷ್ಟೇ. ಅದಾದಮೇಲೆ ಒಂದು ಬೆಡ್ಶೀಟ್ನ ತಂದಿದ್ದೀನಿ. ನಾನು ಚಿಕ್ಕಪೇಟೆಯಲ್ಲಿ ಬೆಡ್ಶೀಟ್ ತೊಗೋಬೇಕಂತ ಹೋಗಿದ್ದೆ, ನನಗೆ ಬೇಕಿತ್ತು. ಆದರೆ ಅಲ್ಲಿ ನನಗೆ ಬಟ್ಟೆ ನೋಡೋ ಅಷ್ಟೊತ್ತಿಗೆ ಟೈಮ್ ಆಗೋಗಿತ್ತು. ಸೊ ಹಾಗಾಗಿ ಡಿ ಮಾರ್ಟಲ್ಲೇ ನೋಡೋಣ, ಅಲ್ಲೇ ಇರುತ್ತೆ ಅಂತ ಅಂದ್ಕೊಂಡು ಬಂದೆ. ಡಿ ಮಾರ್ಟಲ್ಲಿ ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ನಾವು ನೋಡ್ಕೊಂಡು ತೊಗೊಳ್ಬೇಕು. ಕ್ವಾಲಿಟಿ ತುಂಬ ಚೆನ್ನಾಗಿರೋದು ಸಿಗುತ್ತೆ, ಕ್ವಾಲಿಟಿ ಚೆನ್ನಾಗಿ ಇಲ್ಲದೆ ಇರೋದು ಸಿಗುತ್ತೆ. ನಾವು ದುಡ್ಡು ಹೇಗೆ ಕೊಡ್ತೀವಿ ಅನ್ನೋದ್ರ ಮೇಲೆ ಕ್ವಾಲಿಟಿ ಡಿಪೆಂಡ್ ಆಗುತ್ತೆ. ಡಿ ಮಾರ್ಟ್ ಡಿ ಮಾರ್ಟಲ್ಲಿ ಇದ್ದಿದ್ರಲ್ಲಿ ನನಗೆ ಇದು ಬೆಡ್ಶೀಟ್ ತುಂಬಾ ಇಷ್ಟ ಆಯಿತು. ಇದು ಕಿಂಗ್ ಸೈಜ್ ಬೆಡ್ಶೀಟ್.
ತುಂಬ ದೊಡ್ಡದಿದೆ, ಆರಾಮ್ಸೆ ಹಾಕ್ಬೋದು. ನೀವು ಪಿಲ್ಲೋ ಕವರ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ದೊಡ್ಡದಿದೆ ಅಂತ. ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನೊಂದು ತೊಗೊಂಡು ಬಂದ್ವಿ. ಇದ್ರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಸಿಕ್ಸ್ ನೈನ್ ನೈನ್ ಅನಿಸುತ್ತೆ. Okay, six nine nine, around seven hundred. Worth ಅಂತ ಅನ್ನಿಸ್ತು ನನಗೆ ಕೊಡೋಕ್ಕೆ, ಏಕೆಂದರೆ ತುಂಬ ಚೆನ್ನಾಗಿದೆ ಮತ್ತು ಕಿಂಗ್ ಸೈಜ್ ಇರೋದ್ರಿಂದ ನನಗೆ ಸ್ವಲ್ಪ ವರ್ತ್ ಅನ್ನಿಸ್ತು, ಹಾಗಾಗಿ ನಾನು ತೊಗೊಂಡು ಬಂದೆ. ಇದೆರಡನ್ನೂ ನಾನು ಚಿಕ್ಕಪೇಟೆಯಲ್ಲಿ ತೊಗೊಬರ್ಬೇಕು ಅಂತ ಹೋಗಿದೆ, ಬಟ್ ಅಲ್ಲಿ ಆಗಲಿಲ್ಲ ತೊಗೊಳಕ್ಕೆ. ಸೊ ಹಾಗಾಗಿ ಡಿ ಮಾರ್ಟಲ್ಲಿ ತೊಗೊಂಡು ಬಂದೆ. ಅದಾದಮೇಲೆ ಇವಾಗ ನೋಡ್ತಿರೋ ಹಾಗೆ ನಾನು ಒಂದು ಗ್ಲಾಸ್ನ ತೊಗೊಂಡು ಬಂದೆ. ಇದು ಫಾರ್ಟಿ ನೈನ್ ರುಪೀಸ್. ಇಷ್ಟ ಆಯಿತು ನನಗೆ, ಟೀ ಏನಾದರೂ ಕುಡಿಯೋಕ್ಕೆ, ಕಾಫಿ ಏನಾದರೂ ಕುಡಿಯೋಕ್ಕೆ. ಸೊ ಹಾಗಾಗಿ ಒಂದೇ ಒಂದು ತೊಗೊಂಡು ಬಂದೆ ನಾನು. ಹಾಗೆ ಅಲ್ವಾ, ನಾವು ಡಿ ಮಾರ್ಟಲ್ಲಿ ಇದೆಲ್ಲ ನಮ್ಮ ಬಜೆಟಲ್ಲಿ ಇರೋದೇ ಇಲ್ಲ, ನಾವು ಇದನ್ನೆಲ್ಲ ಬರ್ಕೊಂಡೇ ಹೋಗಿರಲ್ಲ ತಗೋಬೇಕು ಅಂತ. ಬಟ್ ಅಲ್ಲಿ ಎಲ್ಲದನ್ನು ನೋಡ್ತಾ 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 ಕೈ ಸಿಕ್ಕಿದ್ದು ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ತೊಗೊಳ್ತಾನೆ ಇರ್ತೀವಿ. ಸೊ ಹಾಗಾಗಿ ಅದನ್ನೊಂದು ತೊಗೊಂಡು ಬಂದೆ. ಇದು ನೋಡ್ತಿದ್ದೀರಲ್ಲ, ಇದು ಮೂರು ಬೌಲು. ಇದಕ್ಕೆ ಎಷ್ಟಾಯಿತು ಅಂತ ಗೊತ್ತಾಗಲಿಲ್ಲ ನನಗೆ. ಇದು ಪ್ಯಾಕ್ ಆಫ್ ತ್ರೀ ಬರುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ನೋಡಿಕೊಂಡ್ರೆ ತುಂಬ ಚೆನ್ನಾಗಿದೆ. ಇದು ನನಗೆ ಬೇಕಿತ್ತು, ಹಾಗಾಗಿ ಇದನ್ನು ತೊಗೊಂಡು ಬಂದೆ. ಇದಾಗಿದ್ದಾದಮೇಲೆ ನಾನು ನೆಕ್ಸ್ಟು ಇದನ್ನು ತೊಗೊಂಡಿದ್ದೀನಿ. ಇದು ಕಾರ್ಗೆ ಹಾಕೋಕ್ಕೆ. ಕಾರೆಲ್ಲ ತುಂಬ ಹೊತ್ತು ನಿಲ್ಲಿಸಿದ್ರೆ, ಆಮೇಲೆ ನಾವು ಯಾವಾಗಲೂ ಕಾರೇನು ತೆಗೆಯೋದಿಲ್ಲ, ಎಲ್ಲಾದರೂ ಹೋಗಬೇಕು ಅಂದರೆ ಅಷ್ಟೇ. ಸೊ ತುಂಬ ಟೈಮ್ ನಿಂತಿರತ್ತಲ್ವ, ಒಳಗಡೆ ಒಂಥರ ಸ್ಮೆಲ್ ಬಂದಂಗೆ ಆಗಿರುತ್ತೆ ಅಂತ ಅದನ್ನು ಹಾಕೋಣ ಅಂತ ತೊಗೊಂಡು ಬಂದೆ. ನೆಕ್ಸ್ಟ್ ಈ ಪೆನ್ಸಿಲ್ ಬಾಕ್ಸಸ್ಗಳನ್ನ ತಂದಿದ್ದೀನಿ, ನಾಲ್ಕು ತಂದಿದ್ದೀನಿ. ಒಂದೊಂದರಲ್ಲಿ ಟೆನ್ ಟೆನ್ ಇರುತ್ತೆ. ಏನಕ್ಕೆ ತಂದಿದ್ದೀನಿ ಅಂದರೆ, ಈ ಬಟ್ಟೆ ಶಾಪಿಂಗೆಲ್ಲ ಏನಕ್ಕೆ ಮಾಡಿದ್ವಿ ಅಂದರೆ, ಈ ಮಂತ್ ಡಿಸೆಂಬರ್ ಹನ್ನೊಂದಕ್ಕೆ ನನ್ನ ಮಗಳಿದ್ದು ಬರ್ತಡೇ ಇದೆ. ಸ್ಕೂಲಲ್ಲಿ ಮಕ್ಳುಗಳಿಗೆ ಸ್ವೀಟೆಲ್ಲ ಕೊಡೋ ಹಾಗಿಲ್ಲ, ಅದನ್ನೆಲ್ಲ ಪ್ರಿಫರ್ ಮಾಡಲ್ಲ. ಈ ಥರ ಏನಾದರೂ ಅವ್ರಿಗೆ ಯೂಸ್ ಆಗುವಂಥ ಕಲರ್ಸ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಕ್ರಯಾನ್ಸ್ ಆಗಿರ್ಬೋದು, ಅಥವಾ ಬುಕ್ಸ್ ಆಗಿರ್ಬೋದು, ಏನಾದರೂ ಕೊಡ್ಬೋದು. ಸೊ ಹಾಗಾಗಿ ನಾವು ಏನು ಕೊಡೋದು ಅಂತ ಯೋಚನೆ ಮಾಡಿಕೊಂಡು ಪೆನ್ಸಿಲ್ ಕೊಟ್ಟರೆ ಸ್ವಲ್ಪ ಯೂಸ್ ಆಗುತ್ತೆ ಅನ್ನೋ ರೀಸನಿಗೆ ಪೆನ್ಸಿಲ್ ಕೊಡೋಣ ಅಂತ ತೊಗೊಂಡು ಬಂದಿದ್ದೀವಿ. ಡಿ ಮಾರ್ಟು ಪ್ರೈಸ್ ನೋಡ್ಬೋದು ನೀವು, ಮೂರು ಸಾವಿರದ ಏಳ್ನೂರ ಅರವತ್ತೆರಡು ರೂಪಾಯಿ ಆಗಿದೆ. ಅಲ್ಲಿ ತೊಗೋಬೇಕಾದ್ರೆ ಅದು ಇದು ಇದು ಅದು ಅಂತ ತೊಗೊಳ್ತೀವಿ, ಲೆಕ್ಕನೇ ಹಾಕಲ್ಲ. ಬಟ್ ಮನೆಗೆ ಬಂದು ನೋಡಿದ್ಮೇಲೆ ಗೊತ್ತಾ ಇಷ್ಟೊಂದು ಖರ್ಚು ಮಾಡಿದ್ದೀವ ಅಂತ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you.